ಹರೇ ಶ್ರೀನಿವಾಸ. ನಮಸ್ಕಾರ ವೀಕ್ಷಕರೇ, ನಾನು ಈಗ ಹಾಕುವ ರಂಗೋಲಿ ಶ್ರೀರಾಮನ ಮಂಡಲ, ಶ್ರೀರಾಮನ ಮಂಡಲ ರಂಗೋಲಿ. ಇದನ್ನು ನಾವೇನನ್ನ ಸಾಲ ಅದು ಏನನ್ನ ಜಾಸ್ತಿ ಇದೆ ಅಂತಂದಾಗ ಇದನ್ನು ಸಂಕಲ್ಪ ಮಾಡ್ಕೋಬೇಕು. ಪ್ರತಿ ಐ ಭಾನುವಾರ ಪ್ರತಿ ಭಾನುವಾರವನ್ನು ಈ ರಂಗೋಲಿಯನ್ನು ಹಾಕಬೇಕು. ರಂಗೋಲಿ ಹಾಕೋ ಮುಂದೆ ಸಂಕಲ್ಪ ಮಾಡಬೇಕು, ನಮ್ಮ ಸಾಲ ತೀರಬೇಕು ಅಂತಂದೇಳಿ. ಮಧ್ಯೆಲ್ಲ ಸ್ಟಾರ್ ಹಾಕೊಂಡು ಮಂಡಲ ಮಾಡಬೇಕು. ಎಂಟು ದಳಗಳನ್ನು ಹಾಕಬೇಕು ಇದಕ್ಕೆ. ಈ ಸ್ಟಾರಿನಲ್ಲಿ ನಡುವ ಶ್ರೀ ರಂ ರಾಮಾಯ ನಮಃ. ರಾಮಾಯ ನಮಃ ಅಂತ ಬರಿಬೇಕು. ಇಲ್ಲಿ ಅಂಕ್ಯವನ್ನು ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಅಂಕ್ಯವನ್ನು ಹಾಕೊಂಡು ಚೌಕಾಕಾರ ಮಂಡಲ ಹಾಕಬೇಕು. ಇಲ್ಲಿ ಇಲ್ಲಿ ಹಾಕೋಬೇಕು ಹೊರಗ. ಇದು ಪ್ರತಿ ಭಾನುವಾರ ಹಾಯ್ಕೋಬೇಕು ರೀ. ದೇವ್ರ ಕಟ್ಟಿ ಮೇಲೆ ಗೆಜ್ಜೆ ವಸ್ತ್ರ ಏರಿಸಿ ದೀಪವನ್ನು ಹಚ್ಚಿಡಬೇಕು. ಇದಕ್ಕೊಂದು ಮಂತ್ರವನ್ನು ಅದ, ನಾನು ವಿಡಿಯೋ ಕೆಳಗನ ಹಾಕ್ತೀನಿ. ಆ ಮಂತ್ರವನ್ನು ನಿಮ್ಗೆ ಎಷ್ಟು ಸಾಧ್ಯವಾಗ್ತದೋ ಅಷ್ಟು ಸಲ ಅನ್ಕೋರಿ. ಈ ರಂಗೋಲಿ ಹಾಕೋ ಮುಂದೆ ಮಾತ್ರ ಸಂಕಲ್ಪ ಮಾಡಬೇಕು. ಇಲ್ಲಿ ಮ್ಯಾಲ ಶ್ರೀರಾಮ ಮಂತ್ರ ಅಂತ ಬರಿ ಯಂತ್ರ ಅಂತ ಬರಿಬೇಕು. ಶ್ರೀರಾಮ ಯಂತ್ರ ಅಂತ ಬರೆದು ಇಲ್ಲಿ ಸ್ವಸ್ತಿಕನ್ನು ಬರಿಬೇಕು. ಅರ್ಶಿನ ಕುಂಕುಮವನ್ನು ಹಾಕೊಂಡು ಗೆಜ್ಜೆ ವಸ್ತ್ರ, ಹೂವು, ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವನ್ನು ಇಟ್ಟು, ಇದು ಮಂತ್ರವನ್ನು ಬರ್ಲಾರ್ದವರು ಶ್ರೀ ರಂ ರಾಮಾಯ ನಮಃ ಅಂತ ಅನ್ಕೋಬೋದು. ಹನ್ನೊಂದು ಸಲನ್ನ, ಇಪ್ಪತ್ತೊಂದು ಸಲನ್ನ, ನೂರ ಎಂಟು ಸಲನ್ನ ಎಷ್ಟನ್ನ ಅನ್ಕೋರಿ. ರಂಗೋಲಿ ಹಾಕೋ ಮುಂದೆ ಮಾತ್ರ ಸಂಕಲ್ಪ ಮಾಡಿಕೊಂಡು ರಂಗೋಲಿ ಸ್ಟಾರ್ಟ್ ಮಾಡಿರಿ. ಪ್ರತಿ ಭಾನುವಾರ ಹಾಕಬೇಕು ಈ ರಂಗೋಲಿ. ಹರೇ ಶ್ರೀನಿವಾಸ.